ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದಲ್ಲಿ ಅಕ್ರಮ ಅನೈತಿಕ ಚಟುವಟಿಕೆಗಳನ್ನು ಕಟ್ಟಿಹಾಕಲು ಮುಂದಾದ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ. ಇತ್ತೀಚೆಗೆ ನಗರದಲ್ಲಿ ಹೆಚ್ಚಾಗುತ್ತಿರುವ ಅಕ್ರಮ ಮರಳು ದಂಧೆ, ಇಸ್ಪೀಟ್ ಜೂಜಾಟ ಹಾಗೂ ಇತ್ತೀಚೆಗೆ ವಿಡಿಯೋ ಮುಖಾಂತರ ತಿಳಿದು ಬಂದಿರುವ ಡ್ರಗ್ಸ್ ಸಿರಿಂಜ್ ಸೇವನೆ ಹಾಗೂ ಕೆಲವು ಲಾಡ್ಜ್ಗಳಲ್ಲಿ ವೇಶ್ಯಾವಾಟಿಕೆ ನಡೆಯುತ್ತಿರುವುದು ತಿಳಿದು ಬಂದಿದೆ. ಕಾರಣ ಇಂತಹ ಅನೇಕ ಅಕ್ರಮ ಅನೈತಿಕ ಚಟುವಟಿಕೆಗಳಿಂದ ಗಂಗಾವತಿ ನಗರದಲ್ಲಿ ಶಾಂತಿ ಕದಡುತ್ತದೆ. ಕೂಡಲೇ ಇವನ್ನೆಲ್ಲ ತಡೆಗಟ್ಟಲು ನಿಮ್ಮೊಂದಿಗೆ ನಾನಿದ್ದೇನೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಶಾಸಕರು ಗಾಲಿ ಜನಾರ್ದನ್ ರೆಡ್ಡಿ ಅವರು ತಿಳಿಸಿದರು. ಬಳಿಕ ಇದೇ ಸಂದರ್ಭದಲ್ಲಿ ನಾಡಿನ ಎಲ್ಲ ಮುಸ್ಲಿಂ ಬಾಂಧವರಿಗೆ ಈದ್ ಉಲ್ ಅದ್ ಬಕ್ರೀದ್ ಹಬ್ಬದ ಶುಭಾಶಯಗಳು ತಿಳಿಸಿದರು.
ಇಲ್ಲಿ ಯಾವ ಕಳ್ಳರೇ ಸಿಕ್ಕಿಲ್ಲ ಸರ್.
ಹಾ,
ಅವ್ರು ಇಳಿಯಕ್ಕೂ ಇವ್ರು ಹೋಗಲ್ಲ ಸರ್.
ಅವ್ರ ಜೊತೆಗೆ ಸರ್, ಗಂಗಾವತಿಯಲ್ಲಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಯ್ತು ಅಂತಂದ್ರೆ ನೀವು ಸಂಬಂಧಪಟ್ಟಂತ ಎಮ್ ಎಲ್ ಎ ಅವರು, ಸೊ ಅಲ್ಲಿ ಪೊಲೀಸರು ವೈಫಲ್ಯ ಆಗಿದ್ದಾರೆ ಅಂತ ಹೇಳಿ ನೀವು ಇವತ್ತು ನೀವು ಹೋಮ್ ಮಿನಿಸ್ಟ್ರಿಗಾಗಲಿ ಅಥವಾ ಹೋಮ್ ಡಿಪಾರ್ಟ್ಮೆಂಟ್ಗೆ ಏನಾದರೂ ಕಂಪ್ಲೇಂಟ್ ಕೊಡ್ಲಿಕ್ಕೆ ಅವಕಾಶ ಇದೆ. ಸ್ವತಃ ಯು ಟಿ ಖಾದರ್ ಹೇಳ್ತಾರೆ, ಆ ಭಾಗದಲ್ಲಿರ್ತಕ್ಕಂಥ ಯು ಟಿ ಖಾದರ್ ಇದಾರಲ್ಲ, ಅವರೇ ಸ್ವತಃ ಒಂದು ಆಡಿಯೋ ನಿಮ್ಮವರೇ ಬಿಟ್ಟಿದ್ದರು. ಏನ್ ಹೇಳ್ತಾರೆ ಅಂತಂದ್ರೆ, ಆ ಭಾಗದಲ್ಲಿ ಇರ್ತಕ್ಕಂಥ ಇನ್ಸ್ಟಿಟ್ಯೂಟ್ ಇರ್ಬೋದು, ಯಾವುದೇ ಕ್ಲಬ್ ಇರ್ಬೋದು, ಮಟ್ಕ ಇರ್ಬೋದು, ಅದಕ್ಕೆಲ್ಲ ಕಾರಣ ಆ ಲೋಕಲ್ ಇರ್ತಕ್ಕಂಥ ಎಮ್ ಎಲ್ ಅವರು ಪ್ರಭಾವಿಶಾಲಿ ಆಗಿ ಕ್ರಮ ಕೈಗೊಳ್ಳಿಕ್ಕೆ ಅವಕಾಶ ಇಲ್ಲ ಅಂತಂದಾಗ ಇವೆಲ್ಲ ನಡೀತವೆ. ನನ್ನ ಭಾಗದಲ್ಲಿ ಇವತ್ತಿಗೆ ಒಂದೇ ಒಂದು ಕ್ಲಬ್ಗಳು ನಡೆದಿಲ್ಲ ಅಂತ ಹೇಳಿ ನಿಮ್ಮವರೇ ವಾಟ್ಸಪ್ ಅಲ್ಲಿ ಬಿಟ್ಟಿರ್ತಕ್ಕಂಥದ್ದು ಸಂದೇಶ.
ಅದು ಯು ಟಿ ಖಾದರ್ ಹೇಳಿದ್ರು.
ಯು ಟಿ ಖಾದರ್ ಅವ್ರದ್ದು ವಿಡಿಯೋ ಬೇಕಾದ್ರೆ ನಾನು ನಿಮಗೆ ಹಾಕ್ತೀನಿ, ಸಂಪೂರ್ಣ ಕೇಳ್ರಿ.
ನನಗೆ ನೀವು ವಿಡಿಯೋ ನೀವು ಹಾಕಿ.
ಆದ್ರೆ ಸ್ವತಃ ಯಾವ ರಿಕ್ರಿಯೇಷನ್ ಕ್ಲಬ್ ರಿಕ್ರಿಯೇಷನ್ ಕ್ಲಬ್ ಹೆಸರಲ್ಲಿ ಕೂಡ ನನ್ನ ಹತ್ರ ನನ್ನ ನನ್ನ ಕ್ಷೇತ್ರದಲ್ಲಿ ಒಂದೇ ಒಂದು ರಿಕ್ರಿಯೇಷನ್ ಕ್ಲಬ್ ಹೆಸರಲ್ಲಿ ಕೂಡ ಒಂದು ಕ್ಲಬ್ ಮಾಡೋಕ್ಕೂ ಅವಕಾಶ ಕೊಟ್ಟಿಲ್ಲ ಅಂತ ಹೇಳಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ನೀವು ಯಾಕೆ ಕಂಪ್ಲೇಂಟ್ ಕೊಡ್ಬೋದು ಅಂತ
ನೋಡಿ, ನಾನೊಂದು ಮಾತು ಹೇಳ್ತಾ ಇದ್ದೇನೆ, ತಾವು ಇವತ್ತಿಗೂ ಬಳ್ಳಾರಿಯಲ್ಲಿ ಈ ಹಿಂದೆ ನಾನು ಉಸ್ತುವಾರಿ ಮಂತ್ರಿಯಾಗಿರೋ ಟೈಮಲ್ಲಿ ತಗೊಂಡಿದ್ದ ಕ್ರಮಗಳ ಒಂದು ಪರಿಣಾಮ ಈ ಕ್ಷಣಕ್ಕೂ ಕೂಡ ಇವತ್ತು ಬಳ್ಳಾರಿಯಲ್ಲಿ ಅಂತ ಚಟುವಟಿಕೆಗಳೇ ಇದ್ದಂಗೆ. ಇಲ್ಲಿ ಏನಾಗ್ತಾ ಇದೆ, ಇಲ್ಲಿ ಲೋಕಲ್ ಇವತ್ತು ಅಧಿಕಾರದಲ್ಲಿರುವಂತ ರಾಜಕಾರಣಿಗಳು ಒಬ್ಬರು ಇಬ್ಬರು ಅಂತಲ್ಲ, ಜೊತೆಗೆ ಇಲ್ಲಿರುವಂತ ಒಂದು ಪೊಲೀಸ್ ಇಲಾಖೆ ಕೆಳಮಟ್ಟದ ಪೊಲೀಸ್ ಕಾನ್ಸ್ಟೇಬಲ್ಗಳಿಂದ ಹಿಡಿದು ಇನ್ಸ್ಪೆಕ್ಟರ್ಗಳವರೆಗೆ ಇದರಲ್ಲಿ ಶಾಮೀಲಾಗಿದ್ದಾರೆ ಅನ್ನುವಂಥ ಅನುಮಾನ ನನಗೆ ಬಂದಿದೆ. ಇಲ್ಲದೆ ಹೋದ್ರೆ ಇದು ಈ ಪ್ರಮಾಣದಲ್ಲಿ ಇವಾಗ ನನಗೇನಂತಂದ್ರೆ ಲೈವ್ ಅಲ್ಲಿ ನಮ್ಮ ಹುಡುಗರು ನಿನ್ನೆನೆ ನನಗೆ ಸಿರಂಜಿಗಳನ್ನ, ಫ್ರೆಶ್ ಸಿರಂಜಿಗಳನ್ನು ಇದ್ದಿದ್ದನ್ನ ಮೂರ್ನಾಲ್ಕು ಸಿರಂಜಿಗಳನ್ನ ನನಗೆ ವಿಡಿಯೋ ಮಾಡಿ ನನಗೆ ಹಾಕಿದ್ದಾರೆ ವಿತ್ ಟೈಮಿಂಗ್ ಸಮೇತ. ಬಟ್ ಇದನ್ನ ನಾವು ಎದುರು ದೃಷ್ಟಿಗೆ ತಗೊಂಡೋಗ್ತಾ ಇದ್ರೆ ಅಂತವೇನು ನಡೀತಾ ಇಲ್ಲ ನಡೀತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಾನು ಈ ವಿಷಯ ಇವತ್ತು ನಾನು ಎಸ್ ಪಿ ಮತ್ತು ಡಿ ಸಿ ಅವ್ರ ದೃಷ್ಟಿಗೆ ಮತ್ತೆ ಈ ತರ ತಗೊಂಡೋಗಿ ಅವರಿಗೆ ನಾನು ಮಹಾ ಅಂತಂದ್ರೆ ಒಂದು ವಾರ ಸಮಯ ನಾನು ಕೊಡ್ತೀನಿ. ಈ ವಾರದ ಒಳಗಡೆ ಮಾಧ್ಯಮ ಸ್ನೇಹಿತರು ಮೆಚ್ಕೊಳ್ಳುವಂತ ಒಂದು ರೀತಿಯಲ್ಲಿ ಇಲ್ಲಿ ಯಾವುದೇ ಗ- ಅಹಿತಕರ ಘಟನೆಗಳು, ಇಂಥ ಒಂದು ಕೆಟ್ಟ ಕೃತ್ಯಗಳು ಆಗ್ತಾ ಇಲ್ಲ ಅಂತೇಳಿ ನಿಮ್ ಬಾಯಲ್ಲಿ ನನಗೆ ತಿಳಿಯುವವರೆಗೂ, ಅದು ಕೂಡ ಒಂದು ವಾರನೇ ಸಮಯ, ಅಷ್ಟರೊಳಗಡೆ ಇದೇನೋ ಆಗ್ಲಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಕೂಡ ನಾನು ಕೊಪ್ಪಳ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಾವಿರಾರು ಮಂದಿ ಜೊತೆಯಲ್ಲಿ ಅಲ್ಲಿ ಕುತ್ಕೊಂಡ್ಬಿಟ್ಟು ಇಡೀ ಇವತ್ತು ರಾಜ್ಯನೇ ಇಲ್ಲಿಗೆ ಎಳೆದು ಬರ್ಬೇಕು ಮುಖ್ಯಮಂತ್ರಿ ಇದನ್ನ ಕಂಟ್ರೋಲ್ ಮಾಡೋದು. ಹಾಗಾಗಿ ಆ ಮಟ್ಟಕ್ಕೆ ನಾನು ಹೋರಾಟ ಮಾಡ್ತೀನಿ.
ಸರ್, ಇನ್ನೊಂದು ಸರ್, ಸರ್ ಕಾಂಗ್ರೆಸ್ ಅವರು ಹೇಳೋದು ಸರ್, ಸರ್ ರಾಮಣ್ಣ.
ಇಂಥ ಘಟನೆಗಳಿಗೆ ನಾನೇ ಬೇಕಂದ್ರೆ ಡೈರೆಕ್ಟ್ ಆಗಿ ಹೋಗಿ ನಾನು ರೇಡ್ ಮಾಡಿ ರೆಡ್ ಹ್ಯಾಂಡೆಡ್ ಆಗಿ ಇಟ್ಕೊಳ್ಳೋದಕ್ಕೆ ಏನಾದ್ರೂ ನೀವು ಸಹಕಾರ ಕೊಡ್ಬೋದು ಅಂದ್ರೆ ನನಗೊಂದು ಸಹಾಯ ಮಾಡಿ.
ಸರ್, ಇನ್ನೊಂದು
ಸರ್, ನಾನೇ ನೇರವಾಗಿ ಬರ್ತೀನಿ, ನಾನು ನಾನೇ ಡೈರೆಕ್ಟ್ ಆಗಿ ಬಂದ್ಬಿಟ್ಟು ಇನ್ನು ನಾವು ಇದನ್ನ ರಾಜ್ಯದಲ್ಲೇ ಎಕ್ಸ್ಪೋಸ್ ಮಾಡ್ಬೇಕಾಗುತ್ತೆ ನಾವು.
ಸರ್, ಲಿಕ್ಕರ್ ಶಾಪ್ ಅವರು ನಿರ್ಮಾಣ ಮಾಡಿದ್ದಾರೆ, ಎಲ್ಲಿ?
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.